ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಡಿ.ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ Chikmagalur ಇವರ ಸಂಯುಕ್ತಾಶ್ರಯದಲ್ಲಿ ನಗರದ ಹೊರವಲಯದ ದೇವರಾಜು ಅರಸು ಭವನದಲ್ಲಿ ದೇವರಾಜು ಅರಸುರವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಪ್ರಯುಕ್ತ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ತೇಗೂರಿನ ಡಿ.ದೇವರಾಜು ಅರಸು ಭವನದವರೆಗೆ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಕಾರ್ಯಕ್ರಮ ಜರುಗಿತು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು.
ಸದ್ಗಮಯ ತಮಸೋ.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಮುಖ್ಯಮಂತ್ರಿಯಾಗಿ ಮುನ್ನಡೆಸಿದ್ದ ಕೀರ್ತಿ ಅವರದು. ಅವರ ದೂರದೃಷ್ಟಿಯ ಆಲೋಚನೆಯ ಫಲವಾಗಿ ಇಂದು ನಾವು.
There was a discussion. ಯಾವಾಗ ಹಾಸ್ಟೆಲ್ ಬೇಕಾ, ಸ್ಕೂಲ್ಸ್ ಬೇಕಾ? ನಿಮಗೆಲ್ಲ ಗೊತ್ತು, ದೇವರಾಜ ಅರಸು ಅವರಿಂದ ಹಾಸ್ಟೆಲ್ ಅನ್ನೋ ಒಂದು ಕಾನ್ಸೆಪ್ಟ್ ಬಂತು ಅಂತ. ಕೇಳಿದ್ರಂತೆ, ಹಾಸ್ಟೆಲ್ ಯಾಕೆ ಮಾಡ್ತೀರಿ, ನಮ್ಮಲ್ಲಿ ಸ್ಕೂಲ್ಗಳಲ್ಲೇ ಬೆಂಚ್ಗಳಿಲ್ಲ, ಸ್ಕೂಲ್ಗಳಲ್ಲಿ ಬೋರ್ಡ್ಗಳಿಲ್ಲ, ಸ್ಕೂಲ್ಗಳಲ್ಲಿ ಟೀಚರ್ಸ್ ಇಲ್ಲ, ಅಲ್ಲಿಗೆ ಹಾಕೋ ದುಡ್ಡನ್ನ, ಹಾಸ್ಟೆಲ್ಗೆ ಹಾಕೋ ದುಡ್ಡನ್ನ ಸ್ಕೂಲ್ಗಳಲ್ಲಿ ಡೆವಲಪ್ ಮಾಡೋಣ ಅಂತ. ಅವಾಗ ಅರಸು ಅವ್ರು ಹೇಳಿದ್ರಂತೆ, ಬೇಡಪ್ಪ, ನಮ್ಮ ಮಕ್ಕಳು ಬಡವರು, ಮನೆಯಲ್ಲಿದ್ರೆ ತಿಪ್ಪೆ ಒರ್ಸಕ್ ಕಳಿಸ್ತಾರೆ, ಮನೆ ಒರ್ಸೋದಕ್ಕೆ ಬಿಡ್ತಾರೆ, ನೀರು ತುಂಬೋದಕ್ಕೆ ಬಿಡ್ತಾರೆ, ಚೆನ್ನಾಗಿ ಓದೋಂಥ ಮಕ್ಕಳು ಹಾಸ್ಟೆಲಿಗೆ ಬರಲಿ, ಹಾಸ್ಟೆಲಲ್ಲಿ ಕುತ್ಕೊಂಡು ಓದ್ಕೊಳ್ಳಿ, ನನ್ನಂತ ಸಾವಿರಾರು ಜನ ಆಗ್ಬೇಕು, ನಿಮ್ಮಂತ ಸಾವಿರಾರು ಜನ ಆಗ್ಬೇಕು ಅಂತ ಅವತ್ತಿನ ಚೀಫ್ ಸೆಕ್ರೆಟರಿ ಹೇಳಿದ್ರು. That is the idea of hostel ಇರಲಿ ಅಥವಾ ತಾವು ಇರುವಂಥವರು ಉಳುವವನೇ ಭೂಮಿಯ ಒಡೆಯ, ಯಾರು ಉಳುಮೆ ಮಾಡ್ತಿದಾರೋ ಅವನೇ ಒಡೆಯ. ಇಂಥದ್ದೆಲ್ಲ ಅವರಲ್ಲಿ ಇದ್ದಿದ್ದಂತಹ ಸಾಮಾಜಿಕ ಕಳಕಳಿ ಇರ್ಬೋದು ಅಥವಾ ಯುವಕರ ಮೇಲಿದ್ದಂತಹ ಪ್ರೀತಿ ಇರ್ಬೋದು, ಇದನ್ನ ಎತ್ತಿ ತೋರಿಸುತ್ತೆ. ತಾವು ಇವತ್ತು ಇರುವಂತಹ ಹಾಸ್ಟೆಲ್ ಇರ್ಬೋದು, ತಗೊಳ್ತಾ ಇರೋ ಸ್ಕಾಲರ್ಶಿಪ್ ಇರಬಹುದು, ಓದ್ತಾ ಇರೋ ಬುಕ್ಸ್ ಇರಬಹುದು, ಇದೆಲ್ಲದಕ್ಕೂ ಅತಿ ಹೆಚ್ಚು ಕಾಂಟ್ರಿಬ್ಯೂಷನ್ ಇರೋದು ಡಿ ದೇವರಾಜ್ ಅರಸುರವರು.
ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಉಪನ್ಯಾಸಕರಾದ ನಾಗಶ್ರೀ ಅವರು ಡಿ ದೇವರಾಜ ಅರಸುರವರ ತತ್ವ ಮತ್ತು ಸಿದ್ಧಾಂತಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡಿದರು.
ನಾವು ಪುಸ್ತಕಕ್ಕೆ ಪುಸ್ತಕದಿ ದೊರೆತರಿವು ಮಸ್ತಕದಿ ತಳೆದ ಮಣಿ, ಚಿತ್ತದೊಳು ದೊರೆತರಿವು ತರುತಳೆದ ಪುಷ್ಪ, ವಸ್ತು ಸಾಕ್ಷಾತ್ಕಾರ ಅಂತರೀಕ್ಷಣೆಯಿಂದ ಶಾಸ್ತ್ರಿತನದಿಂದಲ್ಲ ಮಂಕುತಿಮ್ಮ ಅಂತ ಹೇಳಿ ಒಂದು ಮಾತಿದೆ. ಈ ಪುಸ್ತಕವನ್ನ ಒಬ್ಬ ಗುರು ಶಿಷ್ಯನಿಗೆ ಕೊಟ್ಟ ಮೇಲೆ ಶಿಷ್ಯ ಬಂದು ಹೇಳ್ತಾನಂತೆ, ಗುರುಗಳೇ ನಿಮ್ ಪುಸ್ತಕ ನನಗೆ ದಾರಿ ದೀಪವಾಯ್ತು ಗುರುಗಳೇ ಅಂತ ಹೇಳಿ. ಹೌದೇನಪ್ಪ, ಅಂಥ ವಾಕ್ಯ ಪುಸ್ತಕದಲ್ಲಿ ಏನಿತ್ತಪ್ಪ ಅಂತ ಕೇಳಿದ್ರೆ ಆ ಶಿಷ್ಯ ಹೇಳಿದ್ನಂತೆ, ಇಲ್ಲ ಗುರುಗಳೇ, ನಾನು ದಾರಿನಲ್ಲಿ ಹೋಗ್ತಾ ಇದ್ದೆ, ಅವತ್ತು ಅಮಾವಾಸ್ಯೆ ಇತ್ತು, ಅದಕ್ಕೆ ನಿಮ್ ಪುಸ್ತಕ ಬೆಂಕಿ ಹಚ್ಬಿಟ್ಟೆ, ನನ್ ದಾರಿ ಕಾಣಿಸ್ತು, ಆ ದಾರಿ ಹೋದೆ ಗುರುಗಳೇ ಅಂತ ಹೇಳಿ. ಅವತ್ತು ಅವನೇನು ಮೂಢನಾಗಿ ಮೂರ್ಖನಾಗಿ ಪುಸ್ತಕವನ್ನ ದಾರಿದೀಪವಾಗಿ ಬೆಂಕಿ ಹತ್ತಿ ಬಳಸ್ಕೊಂಡು, ಇವತ್ತು ನಾವು ಅದೇ ಪುಸ್ತಕವನ್ನ ಗಾಳಿ ಬೀಸೋದ್ರ ಮೂಲಕ ನಾವು ಈ ಪುಸ್ತಕಕ್ಕೆ ಅವಮಾನಿಸ್ತಾ ಇದ್ದೀವಿ. ಇವತ್ತು ಭಾರತ ದೇಶದಲ್ಲಿ ಗಡಿಯಲ್ಲಿ ಗಡಿಯನ್ನ ಕಾಯ್ತಿರುವಂತಹ ಯೋಧರಿಗೆ ಯಾವುದು ಬಿಸಿಲು ಇಲ್ಲ, ಯಾವುದು ಮಳೆಯೂ ಇಲ್ಲ, ಯಾವುದು ಚಳಿಯೂ ಇಲ್ಲ. ಬೆವರು ಸುರಿಸಿ ಕಟ್ಟಿರುವಂತಹ ಈ ಕಟ್ಟಡದಲ್ಲಿ ಒಂದೇ ಒಂದು ಹನಿ ಬೆವರು ಬೆವರಿದ ತಕ್ಷಣ ನಾವು ಪುಸ್ತಕವನ್ನ.
ಬ- ಬೀಸುವಂತಹ ಗಾಳಿಯಾಗಿ ಬಳಸ್ಕೊಳ್ತಾ ಇದೀವಿ. ಎಷ್ಟು ಗೌರವ ಕೊಡ್ತಾ ಇದೀವಿ ನಾವು ಇವಾಗ ಹಾಗಾದ್ರೆ? ನಾವು ಕೊಂಚ ಯೋಚನೆ ಮಾಡಬೇಕು. ಮೊಬೈಲ್ ಹೇಳುತ್ತದೆ, ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳಿ ಒಂದು ಮೊಬೈಲ್ ಹೇಳುತ್ತೆ. ಅದೇ ಒಂದು ಪುಸ್ತಕ ಹೇಳುತ್ತಂತೆ, ನೀನು ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ ಹೇಳುತ್ತೆ.
ಜಿಲ್ಲಾ ಅರಸು ಸಂಘದ ಅಧ್ಯಕ್ಷರಾದ ಮಧುಕುಮಾರ್ ರಾಜ ಅರಸ್ ಅವರು ಮಾತನಾಡಿ, ಸಮಾಜದ ಎಲ್ಲ ವರ್ಗದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಪರಿವರ್ತನೆಗಳಿಗೆ ಮುನ್ನುಡಿ ಬರೆದಂತಹ ಶ್ರೀಯುತ ದೇವರಾಜ ಅರಸ್ರವರು ಈ ರಾಜ್ಯ ಕಂಡ ಧೀಮಂತ ನಾಯಕ. ಅವರ ಜನ್ಮದಿನವನ್ನು ಆಚರಿಸುತ್ತಿರುವ ನಾವೇ ಪುಣ್ಯವಂತರು ಎಂದು ಹೇಳಿದರು.
ಪರಿವರ್ತನೆಗಳ ಹರಿಕಾರರು, ರಾಜಕೀಯ ಧ್ರುವತಾರೆ, ಹಿಂದುಳಿದ ವರ್ಗಗಳ ಧ್ರುವೀಕರಣ ಅಂತ ಏನು ನಾವು ನಮ್ಮ ರಾಜ್ಯದಲ್ಲಿ ಇವತ್ತು ಕರೆಯಲ್ಪಡುವಂತಹ ದಿವಂಗತ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನ ನಗರದ ಅರಸು ಭವನದಲ್ಲಿ ಜಿಲ್ಲಾಡಳಿತ ವತಿಯಿಂದ ಇವತ್ತು ನಡೆಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲ ಎಲ್ಲರೂ ಕೂಡ ಒಂದು ಸ್ವಾಗತವನ್ನ ಕೋರ್ತಾ, ಏನು ಸ್ವಜಾತಿಯನ್ನ ದೂರ ಇಟ್ಟು ಸಮಾಜದ ಎಲ್ಲಾ ವರ್ಗಗಳನ್ನ ವಿಶ್ವಾಸಕ್ಕೆ ತೆಗೆದು ಎಲ್ಲಾ ಪರಿವರ್ತನೆಗಳಿಗೆ ಮುನ್ನುಡಿ ಬರೆದಂತ ದಿವಂಗತ ದೇವರಾಜ್ ಅರಸುರವರು ಈ ರಾಜ್ಯ ಕಂಡಂತ ಧೀಮಂತ ನಾಯಕ. ಅವರ ಜನ್ಮ ದಿನಾಚರಣೆ ಆಚರಿಸುತ್ತಿರುವಂತಹ ಈ ಒಂದು ಸುಸಂದರ್ಭದಲ್ಲಿ ನಾವೇ ಪುಣ್ಯವಂತರು ಅಂತ ಹೇಳೋದಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತೀನಿ. ಸರ್ಕಾರಕ್ಕೆ ಏನು ನಮ್ಮ ಹಿಂದುಳಿದ ವರ್ಗಗಳ ಬಿ ಸಿ ಎಂ ಎ ಅಲ್ಲಿ ಎರಡನ್ನು ಸೇರಿಸಿದೆ. ಅಲ್ಲಿ ಮುಂದುವರೆದ ಜನಾಂಗಗಳು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತವರೇ ನಮ್ಮ ಎಲ್ಲ ಬಿ ಸಿ ಎಂ ಎರಡು ವರ್ಗದಲ್ಲಿ ಬರುವಂತ ಸವಲತ್ತುಗಳನ್ನ ಪಡೀತಿದ್ದಾರೆ. ನಮ್ಮನ್ನ ಎಸ್ ಸಿಗೆ ಎಸ್ ಟಿ ಕ್ಯಾಟಗರಿಗೆ ಸೇರಿಸಿ ನಮ್ಮನ್ನ ಅತಿ ಹಿಂದುಳಿದ ಒಂದು ಜನಾಂಗ ಅರಸು ಜನಾಂಗ, ಆ ಒಂದು ಸವಲತ್ತುಗಳಲ್ಲಿ ಸ್ವಲ್ಪನಾದ್ರೂ ನಮ್ಮ ಜನಾಂಗಕ್ಕೆ ಬರುವಂತ ಒಂದು ಅವಕಾಶವನ್ನ ಇಂದಿನ ಸರ್ಕಾರಗಳು ಮಾಡಿಕೊಡ್ಬೇಕು ಅಂತ ತಾವು ಬೇಡಿಕೆ ಇಡ್ತಾರೆ.
ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಕೆ ಯೋಗೀಶ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಮಂಜುನಾಥ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಾಂತೇಶ್, ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ ಹಾಗೂ ಜಿಲ್ಲಾ ಅರಸು ಸಂಘದ ಪ್ರಧಾನ ಕಾರ್ಯದರ್ಶಿ ದಶರಥ ರಾಜರಸ್ ಹಾಗೂ ಮುಂತಾದವರು ಭಾಗಿಯಾಗಿದ್ದರು.